S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಸತತ ಪ್ರಯತ್ನದಿಂದ ಕಬ್ಬಿಣದ ಸಲಾಕೆಯನ್ನು ಕೂಡ ನಾವು ಸೂಜಿಯನ್ನಾಗಿ ಪರಿವರ್ತಿಸಬಹುದು. ಅಂದ್ರೆ ಈ ಮಾತು ಏನನ್ನ ಆ, ಸೂಚಿಸ್ತೈತೆ ಅಂದ್ರೆ ಪ್ರಯತ್ನದ ಮಹತ್ವ ಎಂತದಂತ. ಅಂದ್ರೆ ಸತತ ಪ್ರಯತ್ನ ಮಾಡೋದ್ರಿಂದ ಎಂಥ ಕಷ್ಟದ ಕೆಲಸನೂ ಕೂಡ ತುಂಬಾ ಸುಲಭವಾಗಿ ಸಾಧಿಸ್ಬೋದು. ಅದಕ್ಕೋಸ್ಕರ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅಥವಾ ಅರ್ಧ ವಾರ್ಷಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ನೀವು ಉತ್ತೀರ್ಣರಾಗಬೇಕಾದ್ರೆ ನಿಮ್ಮ ಸತತ ಪರಿಶ್ರಮ ಮುಂದುವರಿತಾನೇ ಇರಬೇಕು. ನೀವು ಯಾವುದೇ ಒಂದು ಗೆಲುವನ್ನು, ಅದ್ಭುತವಾದಂಥ ಗೆಲುವು ಕಾಣಬೇಕಾದ್ರೆ ಅದ್ಭುತವಾದಂಥ ಪ್ರಯತ್ನ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ, ಅರ್ಧವಾರ್ಷಿಕ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕ ಮತ್ತು ಎರಡು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ ಮತ್ತು ಮೂರು ಅಂಕದ ಒಂದು ಎರಡು ಸಮಸ್ಯೆ ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಎಸ್, ಇಪ್ಪತ್ತೇಳನೇ ಪ್ರಶ್ನೆ. P of x is equal to x square minus six x plus k. ಈ ಬಹುಪದೋಕ್ತಿಯ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ ಎರಡರಷ್ಟು ಆದಾಗ ಕೆ ಯ ಬೆಲೆಯನ್ನು ಕಂಡುಹಿಡಿಯಿರಿ. ಪ್ರಶ್ನೆಯನ್ನು ಒಂದ್ ಬಿಟ್ಟು ಎರಡು ಸರಿ ಓದಿ ಅರ್ಥ ಮಾಡಿಕೊಂಡು ತದನಂತರ ಪರಿಹಾರ ಕಂಡುಹಿಡಿಯಬೇಕು. ಇಲ್ಲೊಂದು ಬಹುಪದೋಕ್ತಿ ಕೊಟ್ಟಾರೆ. ಏನಂತಂದ್ರೆ P of x is equal to x square minus six x plus k. ಇಲ್ಲಿ ಆ, ಬಹುಪದೋಕ್ತಿಯ ಶೂನ್ಯತೆ ಅಂದ್ರೆ ಗೊತ್ತೈತಿ ನಿಮಗೆ. ಶೂನ್ಯತೆ ಅಂದ್ರೆ ಈ ಬಹುಪದೋಕ್ತಿಯಲ್ಲಿ ಯಾವ ಚರಾಕ್ಷರ ಐತಲ್ಲ, ಆ ಚರಾಕ್ಷರ ಇದ್ದ ಜಾಗದಲ್ಲಿ ಯಾವ ಬೆಲೆ ತುಂಬಿ ಸುಲಭೀಕರಿಸಿದ್ರೆ ಇದು ಸೊನ್ನೆ ಆಕತಿ. ಎಕ್ಸ್ ಬೆಲೆ ಎಷ್ಟು ಇಟ್ಟಾಗ ಇದು ಸೊನ್ನೆ ಆಗ ಕಾರಣಕತಿ, ಅದು ಅದರ ಶೂನ್ಯತೆ. ಹಾಗಾಗಿ ಆ, ಒಂದು ವರ್ಗ ಬಹುಪದೋಕ್ತಿಗೆ ಗರಿಷ್ಠ ಅಂದ್ರೆ ಎರಡು ಶೂನ್ಯತೆಗಳಿರ್ತಾವು. ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ ಎರಡರಷ್ಟು ಅಂತ ಹೇಳಿದೆ. ನಾವು ಒಂದು ಶೂನ್ಯತೆ ನಾವು ಅಲ್ಫಾ ಅಂತ ತಗೊಳ್ಳೋಣ. ಒಂದು ಶೂನ್ಯತೆ ಅಲ್ಫಾ ಆಗಿರಲಿ. ಇನ್ನೊಂದು ಶೂನ್ಯತೆ ಏನಾಗ್ತದೆ? ಇನ್ನೊಂದು ಶೂನ್ಯತೆ ಬೀಟಾ. ಆ, ಇವರ ಹೇಳಿಕೆ ಪ್ರಕಾರ ಒಂದು ಶೂನ್ಯತೆ ಅಂದ್ರೆ ಅಲ್ಫಾ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ ಏನೈತಲ್ಲ ಅದರ ಎರಡರಷ್ಟು. ಎರಡರಷ್ಟು ಅಂದ್ರೆ ಎರಡರಿಂದ ಗುಣಿಸ್ಬೇಕು. ಅಂದ್ರೆ ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆ ಎರಡರಷ್ಟು, two beta. Alpha plus beta ತಗೊಳ್ಳೋಣ. ಶೂನ್ಯತೆಗಳ ಮತ್ತು alpha plus beta is equal to minus b by a. Alpha ಅಂದ್ರೆ ಏನಂತ ತಗೊಂಡಿದ್ವಿ? ಅಲ್ಫಾ ಅಂದ್ರೆ ಟೂ ಬೀಟಾ. ಅಂದ್ರೆ ಒಂದು ಶೂನ್ಯತೆ ಇನ್ನೊಂದು ಎರಡರಷ್ಟು ಅಂದ್ರೆ ಟೂ ಬೀಟಾ ಪ್ಲಸ್ ಬೀಟಾ ಅಂದ್ರೆ ಬೀಟಾ ಆಸ್ it is ತುಂಬಾನ minus. ನೋಡಿ, ಇದು ವರ್ಗ ಬಹುಪದೋಕ್ತಿಯ ಆ, ಆದರ್ಶ ರೂಪಕ್ಕೆ ಹೋಲಿಸಿದ್ರೆ a x square plus b x plus c ಇದಕ್ಕೆ ಹೋಲಿಕೆ ಮಾಡಿದ್ರೆ ಎ ಅಂದ್ರೆ ಏನು? ಎಕ್ಸ್ ಸ್ಕ್ವೇರ್ the ಸಹಗುಣಕ. ಬಿ ಅಂದ್ರೆ ಎಕ್ಸ್ the ಸಹಗುಣಕ. ಸಿ ಅಂದ್ರೆ ಸಿ ಅಂದ್ರೆ ಸ್ಥಿರಾಂಕ ಕೆ. ನೋಡಿ, ಎ ಅಂದ್ರೆ ಎಕ್ಸ್ ಸ್ಕ್ವೇರ್ the ಸಹಗುಣಕ ಒಂದ್ ಐತಿ, ಬಿ ಅಂದ್ರೆ ಎಕ್ಸ್ the ಸಹಗುಣಕ ಮೈನಸ್ ಆರ್ ಐತಿ, ಸಿ ಅಂದ್ರೆ ಸ್ಥಿರಾಂಕ ಕೆ ಐತಿ. ಈಗ ಮೈನಸ್ ಬಿ ಅಂದ್ರೆ ಎಷ್ಟಾಗತ್ತೆ ನೋಡ್ರಿ, ಮೈನಸ್ ಆರು ಬ್ರಾಕೆಟ್ನ ಬರೀತೀನಿ, ಮೈನಸ್ ಆರು. ಎ ಅಂದ್ರೆ ಒಂದು. ಇದನ್ನು ಸುಲಭೀಕರಿಸಿ. ಬೀಟಾ ಬೀಟಾ ಸಜಾತಿ ಪದಗಳು, ಟೂ ಬೀಟಾ ಒಂದು ಬೀಟಾ ತ್ರೀ ಬೀಟಾ ಆಯ್ತು. ತ್ರೀ ಬೀಟಾ ಆಯ್ತು. ಈ ಕಡೆ ಏನಾಯ್ತು? ಮೈನಸ್ ಇಂಟು ಮೈನಸ್ ಪ್ಲಸ್ ಆರು. ಸಿಕ್ಸ್ ಅಪಾನ್ ಒನ್ ಅಂದ್ರೆ ಬರೀ ಸಿಕ್ಸ್ ಆಗುತ್ತೆ. ಬೀಟಾ ಜೊತೆ ಮೂರು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಆರಕ್ಕೆ ಮೂರಿಂದ ಭಾಗಿಸಿದ್ರೆ ಮೂರಿಂದ ಮೂರಿದೆ. ಅಂದ್ರೆ ಬೀಟಾ ಮೇಲೆ ಎರಡು ಅಂತ ಬಂತು. ಅಲ್ಫಾ ಅಂದ್ರೆ ಏನೈತಿ? Alpha is equal to two beta. Alpha is equal to two beta.
ಟೂ ಇಂಟು ಬೀಟಾ ಅಂದ್ರೆ ಎರಡು, ಎರಡನೇ ನಾಲ್ಕು. ಅಂದ್ರೆ ಒಂದು ಶೂನ್ಯತೆ ಬೀಟಾ ಎರಡು, ಇನ್ನೊಂದು ಶೂನ್ಯತೆ ಅದರ ಎರಡರಷ್ಟು ಅಂದ್ರೆ ನಾಲ್ಕು. ಬೆಲೆ ಕಂಡುಹಿಡಿಬೇಕು ನಾವು. Alpha into beta equal to C by A. Yes, alpha ಬೆಲೆ ಗೊತ್ತೈತಿ ನಮಗೆ, ಬೀಟಾ ಬೆಲೆ ಗೊತ್ತೈತಿ. ಅಲ್ಫಾ ಅಂದ್ರೆ ಎಷ್ಟು? ನಾಲ್ಕು ಇಂಟು ಬೀಟಾ ಅಂದ್ರೆ ಎರಡು, ಸಿ ಅಂದ್ರೆ ಕೆ, ಎ ಅಂದ್ರೆ ಒಂದು. ನೋಡಿ ಎಷ್ಟು ಸುಲಭ ಕಂಡುಹಿಡಿಬೋದು. ಅಲ್ಫಾ ಬೆಲೆ ನಾಲ್ಕು, ಬೀಟಾ ಬೆಲೆ ಎರಡು, ನಾಲ್ಕೇಳೆ ಎಂಟು, ಕೆ ಅಪಾನ್ ಅಂದ್ರೆ ಕೆ, ಹಾಗಾಗಿ ಕೆ ಬೆಲೆ ಎಂಟು. ಈಗ ನೀವು ಕಂಡುಹಿಡಿದು ಕರೆಕ್ಟ್ ಐತಿಲ್ಲ ಚೆಕ್ ಮಾಡ್ಬೇಕಾದ್ರೆ ಯಾವ್ದೊಂದು ತಗೊಳ್ಳೋಣ. ಈಗ alpha alpha into beta is equal to C by A ಐತಲ್ಲ, ಅಲ್ಫಾ ಇಂಟು ಬೀಟಾ ಎಂಟು ಆಗುತ್ತಾ, ಸಿ ಸಿ ಎಂಟು ಇಟ್ಟರೆ ಏಟ್ ಅಪಾನ್ ಅಂದ್ರೆ ಸರಿ ಆಗ್ತದೆ. ಈ ಎರಡು ಗುಣಿಸಿದ್ರು ಕೂಡ ಎಂಟು ಬಂತು, ಏಟ್ ಅಪಾನ್ ಅಂದ್ರೆ ಕೂಡ ಎಂಟು, ಅಂದ್ರೆ ನಾವು ಮಾಡಿದ್ ಕರೆಕ್ಟ್ ಐತೆ ಅಂತ. ಸುಲಭವಾಗಿ ನೀವು ಮೂರು ಮೂರು ಅಂಕ ತಗೋಬಹುದು. ಇಪ್ಪತ್ತೇಳನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಇದೆ. ಅಲ್ಫಾ ಮತ್ತು ಬೀಟಾಗಳು P of x is equal to three x square minus ಹನ್ನೆರಡು ಎಕ್ಸ್ ಪ್ಲಸ್ ಹದಿನೈದು ಈ ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ, ಇಲ್ಲಿ ಫಸ್ಟ್ ಪ್ರಶ್ನೆ one upon alpha plus one upon ಬೀಟಾದ ಬೆಲೆ ಕಂಡುಹಿಡಿಯಬೇಕು. Second one alpha square plus beta square. ಈ ಸಮಸ್ಯೆಯನ್ನು ಬಿಡಿಸ್ಬೇಕಾದ್ರೆ ನಿಮಗೆ ಸ್ವಲ್ಪ ನಿತ್ಯ ಸಮೀಕರಣದ ನಾಲೆಜ್ ಕೂಡ ಬೇಕಾಗ್ತೈತಿ. ಅಂದ್ರೆ ನಿತ್ಯ ಸಮೀಕರಣ A plus B whole square ಇದ್ರೆ ಅದನ್ನ ನಾವು A square plus B square ಬರೆದ್ರೆ ಏನಾಗುತ್ತೆ, ಆ ಥರದ ನಾಲೆಜ್ ಬೇಕಾಗ್ತೈತಿ. ಫಸ್ಟ್ ನಾವು ಏನು ಮಾಡೋಣ ಅಂದ್ರೆ ಕೊಟ್ಟಿರೋ ವರ್ಗ ಬಹುಪದೋಕ್ತಿಯನ್ನು ಬರ್ಕೊಂಡು ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡ್ಕೊಳ್ಳೋಣ. ಅದಕ್ಕೂ ಪೂರ್ವದಲ್ಲಿ ವರ್ಗ ಬಹುಪದಕ್ಕೆ ಹೋಲಿಸಿ ಎ ಬಿ ಸಿ ಬೆಲೆ ಬರ್ಕೊಳ್ಳೋಣ. ಎ ಅಂದ್ರೆ ಏನು? ಎಕ್ಸ್ ಸ್ಕ್ವೇರ್ದ ಸಹಗುಣಕ ಮೂರು ಐತಿ, ಬಿ ಅಂದ್ರೆ ಎಕ್ಸ್ the ಸಹಗುಣಕ ಮೈನಸ್ ಹನ್ನೆರಡು, ಸಿ ಅಂದ್ರೆ ಸ್ಥಿರಾಂಕ ಹದಿನೈದು. ಫಸ್ಟ್ ಅಲ್ಫಾ ಪ್ಲಸ್ ಬೀಟಾ ತಗೊಳ್ಳೋಣ. Alpha plus beta is equal to ಸೂತ್ರ ಏನೈತಿ? ಮೈನಸ್ ಬಿ ಬೈ ಎ, ಶೂನ್ಯತೆಗಳ ಮೊತ್ತ ಕಂಡುಹಿಡಿಯೋದು. ಮೈನಸ್ ಬಿ ಅಂದ್ರೆ ಮೈನಸ್ ಆಫ್ ಹನ್ನೆರಡು, ಎ ಅಂದ್ರೆ ಮೂರು, ಮೈನಸ್ ಇಂಟು ಮೈನಸ್ ಪ್ಲಸ್ ಹನ್ನೆರಡು ಅಪಾನ್ ಮೂರು ಅಂದ್ರೆ ಮೂರೊಂದೇ ಮೂರು ನಾಲ್ಕಲೆ, ಹನ್ನೆರಡಕ್ಕೆ ಮೂರಿಂದ ಭಾಗಿಸಿದ್ರೆ ಮೂರೊಂದೇ ಮೂರು ನಾಲ್ಕಲೆ ಹನ್ನೆರಡು. Alpha plus beta is equal to ನಾಲ್ಕು ಆಯ್ತು. ನೆಕ್ಸ್ಟ್ ಅಲ್ಫಾ ಇಂಟು ಬೀಟಾ ಕಂಡುಹಿಡಿ. ಅಲ್ಫಾ ಇಂಟು ಬೀಟಾ ಸೂತ್ರ ಏನೈತಿ? ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿಯೋದು C by A. This imply C ಅಂದ್ರೆ ಎಷ್ಟೈತಿ? ಹದಿನೈದು, ಎ ಅಂದ್ರೆ ಮೂರು, ಹದಿನೈದಕ್ಕೆ ಮೂರಿಂದ ಭಾಗಿಸಿದ್ರೆ ಐದು. ಅಂದ್ರೆ ಏನಾಯ್ತದೆ? Alpha into beta is equal to ಐದು. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಎರಡು ಗೊತ್ತಾಯ್ತು ನಮಗೆ. ಫಸ್ಟ್ ಈಗ ಇದ್ರ ಬೆಲೆ ಕಂಡುಹಿಡಬೇಕಾದ್ರೆ ನಮಗೆ ಇದನ್ನ ಇನ್ ಟರ್ಮ್ಸ್ ಆಫ್ ನಮಗೆ ಅಲ್ಫಾ ಪ್ಲಸ್ ಬೀಟಾರ ಬೇಕು, ಅಲ್ಫಾ ಇಂಟು ಬೀಟಾರ ಬೇಕು. ಹಾಗಾಗಿ ಇದನ್ನ ಲಸ ಕಂಡುಹಿಡಿದೀವಿ ನಾವು. ಲಸ ಕಂಡುಹಿಡಿದ್ರೆ ಅಲ್ಫಾ ಮತ್ತು ಬೀಟಾಗಳ ಲಸ ಅವುಗಳ ಗುಣಲಬ್ಧನ ಆಗಿರ್ತದೆ, ಅಲ್ಫಾ ಇಂಟು ಬೀಟಾ ಆಗಿ. ನೋಡಿ, ಈ ಲಸ ಬರ್ಬೇಕಾದ್ರೆ ಇದಕ್ಕೆ ಬೀಟಾದಿಂದ ಗುಣಿಸ್ಬೇಕು, ಇಲ್ಲಿ ಲಸ ಬರ್ಬೇಕಾದ್ರೆ ಇದಕ್ಕೆ ಅಲ್ಫಾದಿಂದ ಗುಣಿಸ್ಬೇಕು. ಬೀಟಾ ಒಂದೇ ಬೀಟಾ ಪ್ಲಸ್ ಅಲ್ಫಾ ಒಂದೇ ಅಲ್ಫಾ.
ಬೀಟಾ ಪ್ಲಸ್ ಅಲ್ಫಾ ಅಂದ್ರೆ ಒಂದ, ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ಒಂದು. ಅಂದ್ರೆ ಆ, ಮೂರು ಪ್ಲಸ್ ನಾಲ್ಕು ಅಂದ್ರೆ ಒಂದು ಅಥವಾ ನಾಲ್ಕು ಪ್ಲಸ್ ಮೂರು ಅಂದ್ರೆ ಒಂದು. ಇದನ್ನು ಇನ್ನೂ ಸರಿಪಡಿಸಿ ಹೆಂಗೆ ಬರಿಬೋದು? Alpha plus beta upon alpha into beta. ಈಗ ನಮಗೆ ಆಲ್ರೆಡಿ ಅಲ್ಫಾ ಪ್ಲಸ್ ಬೀಟಾ ಬೆಲೆ ಗೊತ್ತೈತಿ, ಅಲ್ಫಾ ಇಂಟು ಬೀಟಾ ಬೆಲೆ ಗೊತ್ತೈತಿ. ತುಂಬ ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ನಾಲ್ಕು, ಅಲ್ಫಾ ಇಂಟು ಬೀಟಾ ಅಂದ್ರೆ ಐದು. ಅಲ್ಫಾ ಪ್ಲಸ್ ಬೀಟಾ ಅಂದ್ರೆ ನಾಲ್ಕು, ಅಲ್ಫಾ ಇಂಟು ಬೀಟಾ ಅಂದ್ರೆ ಐದು. ಸೆಕೆಂಡ್ ಒನ್, ಎರಡನೇದು alpha square plus beta square. Alpha square plus beta square. ಇದಕ್ಕೂ ಪೂರ್ವದಲ್ಲಿ ನಾನು A plus B whole square ಸೂತ್ರ ಬರಿತೀನಿ. A plus B whole square is equal to A square plus B square plus two A B. ಈ ಸೂತ್ರವನ್ನು ನಾವು in terms of A square plus B square ರೂಪದ ಬರೀಬೇಕು. ಅಂದ್ರೆ A square plus B square ಇಲ್ಲೇ ಇಟ್ಟು ಪ್ಲಸ್ ಟು ಎ ಬಿ ಈ ಕಡೆ ತೊಗೊಂಬಂದ್ರೆ ಏನಾಯ್ತದೆ? A square plus B square is equal to, ಈ ಬಲಭಾಗ ಎಡಭಾಗದಲ್ಲಿ A plus B whole square ಐತಿ ನೋಡಿ, ಇದು ಇಲ್ಲೇ ಪ್ಲಸ್ ಟು ಎ ಬಿ ಈ ಕಡೆ ಬಂದ್ರೆ ಮೈನಸ್ ಟು ಎ ಬಿ. ಅಂದ್ರೆ alpha A square plus B square ಅಂತ ನಾವು ಈ ರೀತಿ ಬರಿಬೋದು. ಎ ಬಿ ಇದ್ದಲ್ಲಿ ನಾವು alpha square plus beta square ಅಂತ ಇಡೋಣ. Alpha square plus beta square, A ಅಂದ್ರೆ ಅಲ್ಫಾ, ಬಿ ಅಂದ್ರೆ beta. Alpha plus beta whole square minus two into A B ಅಂದ್ರೆ ಅಲ್ಫಾ ಇಂಟು ಬೀಟಾ. ಅಂದ್ರೆ ಏನೇ ಕೊಟ್ಟರು ಕೂಡ ನಾವು alpha plus beta into alpha alpha plus beta ಅಂದ್ರೆ ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಮೊತ್ತ ಅಲ್ಫಾ ಇಂಟು ಬೀಟಾ ಆ ರೂಪದಲ್ಲೇ ಮಾಡ್ಬೋದು. Alpha square plus beta square. Alpha plus beta ಅಂದ್ರೆ ಎಷ್ಟೈತಿ ಇಲ್ಲಿ? ಶೂನ್ಯತೆಗಳ ಮೊತ್ತ ನಾಲ್ಕು ಐತಿ. ನಾಲ್ಕು square minus two into alpha into beta ಅಂದ್ರೆ ಐದು ಐತಿ, ಐದು. ಸುಲಭೀಕರಿಸಿದ್ರೆ ಏನಾಯ್ತದೆ? Alpha square plus beta square, ನಾಲ್ಕು ಸ್ಕ್ವೇರ್ ಅಂದ್ರೆ ನಾಲ್ಕರ ವರ್ಗ ಹದಿನಾರು, ಮೈನಸ್ ಎರಡಲ್ಲಿ ಹತ್ತು. ಹದಿನಾರಕ್ಕೆ ಹತ್ತು ಕಳೆದ್ರೆ ಆರು. Alpha square plus beta square is equal to ಹದಿನಾರಕ್ಕೆ ಹತ್ತು ಕಳೆದ್ರೆ ಆರು. ನೋಡಿ, ಈ ಥರ ಸುಲಭವಾಗಿ ಬೆಲೆ ಕಂಡುಹಿಡಿಯುತ್ತೆ. ಎಸ್, ಇಪ್ಪತ್ತೆಂಟನೇ ಪ್ರಶ್ನೆ. ಐದು, ಹನ್ನೊಂದು, ಹದಿನೇಳು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳವರೆಗಿನ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಬಹಳ ಸಿಂಪಲ್ ಈ ಪ್ರಶ್ನೆ. ಆಲ್ಮೋಸ್ಟ್ ಎರಡು ಅಂಕ ಕೊಡ್ತಿರ್ತಾರ, ನಿಮಗೆ ಮೂರು ಅಂಕ ಕೊಟ್ಟಿದ್ದಾರೆ. ಇಪ್ಪತ್ತು ಪದಗಳವರೆಗಿನ ಮೊತ್ತ ಕೇಳಿದಾರೆ. ಇಲ್ಲಿ ಏನೇನು ಕೊಟ್ಟರೆ ದತ್ತಾಂಶ ಬರ್ಕೊಳ್ಳೋಣ. ಮೊದಲ ಪದ ಐದು, ಸಾಮಾನ್ಯ ವ್ಯತ್ಯಾಸ A two minus A one, ಹನ್ನೊಂದು ಮೈನಸ್ ಐದು ಅಂದ್ರೆ ಎಷ್ಟಾಯಿತು? ಆರು. ಪದಗಳ ಸಂಖ್ಯೆ ಎನ್ is equal to ಇಪ್ಪತ್ತು ಅಂತ ಕೊಟ್ಟಿದ್ದಾರೆ. ಕಂಡುಹಿಡಬೇಕಾಗಿರೋದೇನು? S twenty is equal to question mark. ಈ ಡಿಫ್ರೆನ್ಸ್ ಗೊತ್ತಿರ್ಬೇಕು ನಿಮ್ಗೆ. ಎ ಟು ಅಂದ್ರೇನು, ಎಸ್ ಟು ಅಂದ್ರೇನು, ಎ ತ್ರೀ ಅಂದ್ರೇನು, ಎಸ್ ತ್ರೀ ಅಂದ್ರೇನು, ಎ ಫೋರ್ ಅಂದ್ರೇನು, ಎಸ್ ಫೋರ್ ಅಂದ್ರೇನು, ಎ ಎನ್. ಎ ಟು ಅಂದ್ರೆ ಸಮಾಂತರ ಶ್ರೇಣಿ ಎರಡನೇ ಪದ ಮಾತ್ರ, ಇದು ಮೊದಲ ಎರಡು ಪದಗಳ ಮೊತ್ತ. ಎ ತ್ರೀ ಅಂದ್ರೆ ಸಮಾಂತರ ಶ್ರೇಣಿಯ ಮೂರನೇ ಪದ, ಎಸ್ ತ್ರೀ ಅಂದ್ರೆ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳ ಮೊತ್ತ, ಎ ಫೋರ್ ಅಂದ್ರೆ ಸಮಾಂತರ ಶ್ರೇಣಿಯ ನಾಲ್ಕನೇ ಪದ, ಇದು ಮೊದಲ ನಾಲ್ಕು ಪದಗಳ ಮೊತ್ತ. ಎ ಎನ್ ಅಂದ್ರೆ ಸಮಾಂತರ ಶ್ರೇಣಿ ಎನ್ನನೇ ಪದ ಮಾತ್ರ, ಇದು ಮೊದಲ ಎನ್ ಪದಗಳವರೆಗೆ ಮೊತ್ತ ಅಂತ ಬಂದ್ರ ಸೂತ್ರ ಯಾವ್ದು ಹಚ್ಬೇಕು? ಎಸ್ ಎನ್ ಸೂತ್ರ ಹಚ್ಬೇಕು. S N is equal to N upon two into two A plus N minus one into D. ಈ ಸೂತ್ರದಲ್ಲಿ ಎನ್ ಬೆಲೆ, ಎ ಬೆಲೆ, ಡಿ ಬೆಲೆ ತುಂಬಿ ಸುಲಭೀಕರಿಸೋಣ. ಇಪ್ಪತ್ತು ಪದಗಳ ಮೊತ್ತ ಅಂದ್ರೆ ಎನ್ ಇದ್ದಲ್ಲಿ ಇಪ್ಪತ್ತು ತುಂಬೋಣ. ಇಪ್ಪತ್ತು ಅಪಾನ್ ಎರಡು, ಟೂ ಇಂಟು ಎ ಅಂದ್ರೆ ಐದು, ಪ್ಲಸ್ ಎನ್ ಅಂದ್ರೆ ಇಪ್ಪತ್ತು, ಮೈನಸ್ ಒಂದು, ಡಿ ಅಂದ್ರೆ ಆರು, ಸಾಮಾನ್ಯ ವ್ಯತ್ಯಾಸ ಆರು. ಸುಲಭೀಕರಿಸೋಣ. S twenty is equal to ಇಪ್ಪತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡಂದ್ರೆ ಎರಡು ಹತ್ತಲೇ, ಎರಡು ಐದು ಹತ್ತು, ಪ್ಲಸ್ ಇಪ್ಪತ್ತರ ಒಂದು ಕಳೆದ್ರೆ ಹತ್ತೊಂಬತ್ತು. ಈ ಬ್ರಾಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ, ಆರು. ಟ್ವೆಂಟಿ is equal to ಇಲ್ಲಿ ಹತ್ತು, ಹತ್ತು ಪ್ಲಸ್ ಹತ್ತೊಂಬತ್ತಾರಲೆ ಒಂದರ ಹದಿನಾಲ್ಕು, ಹತ್ತೊಂಬತ್ತಾರು ನೂರ ಹದಿನಾಲ್ಕು, ನೂರ ಹದಿನಾಲ್ಕಕ್ಕೆ ಹತ್ತು ಕೂಡಿಸಿದ್ರೆ ನೂರ ಇಪ್ಪತ್ನಾಲ್ಕು, ನೂರ ಹದಿನಾಲ್ಕು ಹತ್ತು ನೂರ ಇಪ್ಪತ್ನಾಲ್ಕು. ಇವೆರಡನ್ನು ಗುಣಿಸಿದ್ರೆ ಎಷ್ಟಾಗುತ್ತಂದ್ರೆ ಹನ್ನೆರಡು ನೂರ ನಲವತ್ತಾಗುತ್ತೆ. ಎಸ್, ಲಾಸ್ಟಿಗೆ ಉತ್ತರ ಬರೀಬೇಕು. ಐದು ಹನ್ನೊಂದು ಹದಿನೇಳು ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ ಮೊದಲ ಇಪ್ಪತ್ತು ಪದಗಳ ಮೊತ್ತ ಹನ್ನೆರಡು ನಲವತ್ತು ಆಗಿದೆ. ಈ ಮೂರು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ಆ, ತರಗತಿಯಲ್ಲಿ ಉಳಿದ ಮೂರು ಅಂಕದ್ದು ಒಂದಿಷ್ಟು ಅಪ್ಲೈಡ್ ಸಮಸ್ಯೆಗಳಿದಾವೆ, ಅವನ್ನ ಬಿಡಿಸೋಣ. ಇದಿಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.